ಈ ದರ್ಶನ ಬಗ್ಗೆ ಅಜಿತ್ ಹನುಮಕ್ಕನವರು ಹೈವಾನ ಅದು ಇದು ಧನ ಆಗಿದ್ದಾನೆ ಹಾಗೆ ಹೀಗೆ ಅಂತ ಹೇಳಿದ್ದಾನೆ. ದರ್ಶನ ಊಟ ನೀನು ಹಾಕಿದ್ದಾನೋ ಅಜಿತ? ಲೇ ಅಜಿತ, ನಿನಗಿಡೀ ಕರ್ನಾಟಕ, ಅರ್ಧ ಕರ್ನಾಟಕ ಹೆಟ್ಟತೈತಿ. ಆ ದರ್ಶನನ ಕಾಲು ಧೂಳಿ ಸಮ ಇಲ್ಲ ನೀನು. ಅವ್ರ ಅಭಿಮಾನಿಗಳಿಗೆ ಏನಾಗ್ತತಿ, ಏನು ಬಿಡ್ತತಿ, ಏನು? ಹಾಂ, ಆಕಸ್ಮಿಕ ಏನಾದರೂ ಒಂದು ಹಿಂಸಾಚಾರ ಏನಾದರೂ ನಡೆದ್ರೆ ಅದಕ್ಕೆ ಯಾರು ಹೊಣೆನಪ್ಪ? ಯಾಕೆ ಹಂಗೆ ಮಾಡ್ತಿಲಿ ಅಜಿತ? ನಿಂದೇಟೈತಿ ಡಬ್ಬಿ ಇಟ್ಕಂದ, ಅದು ಒಂದು ಇಟ್ಕಂದ ನೀನು ಇಷ್ಟು ಮಾಡ್ತಿದ್ದಿ. ನಮ್ಮ ಹತ್ರ 108 ಅಸ್ತ್ರಗಳದಾವು. ನಿನ್ನ ಹತ್ರ ಏನೈತಪ್ಪ? ಅದೊಂದು ಡಬ್ಬಿ ಐತೆ ಅಷ್ಟೇ. ಹಾಂ, ಅದು ಬಿಟ್ರೆ ಬೇರೆ ಏನಿಲ್ಲ. ನಿನಗೆ ಕಾನೂನು ಜ್ಞಾನನೂ ಇಲ್ಲ, ನಿನಗೆ ಮೆಡಿಕಲ್ಲು ಗೊತ್ತಿಲ್ಲ, ಎಥಿಕ್ಸು ಗೊತ್ತಿಲ್ಲ, ಜರ್ನಲಿಸಮ್ ನೀನೇನು ಹಿಂಗೆ ಇದು ಬಂದಿಲ್ಲ. ಏನು ಬೆಳಗೇರಿ ಕೈಯಾಗ ಕಲ್ತು ಬಂದಿದೆ ಅಂದ್ರೆ ನೀನು ಬೆಳಗೇರಿ ಕೈಯಾಗ ಏಟ್ ಕಲ್ತಿದ್ದಿ ಏನೋ ಅದೆಲ್ಲ ನಮಗೆ ಗೊತ್ತೈತಿ, ಗೊತ್ತಾತ? ಎಂತೆಂಥ ಸಾಮ್ರಾಜ್ಯ ಕಟ್ಟಿ ಮೀಸೆ ತಿರುವಿದರ ಮಣ್ಣಾದರು. ನೀನು ಯಾವ ಲೆಕ್ಕಲಿ ಅಜಿತ? ಅಲ್ಲಿ ನಡೆದಿರೋದು ನಿಂದೇ ಕುತಂತ್ರ. ಜೈಲಿನಲ್ಲಿ ನಡೆದಿರೋದು ನಿಂದು ಕುತಂತ್ರದಿಂದ ಆಗಿದೆ. ಜೈಲಿನಲ್ಲಿ ಅವನಿಗೆ ಸಿಗರೇಟ್ ಕೊಟ್ಟಿದ್ದು, ಅವನನ್ನು ಕರೆದು ಕುಂದ್ರಿಸಿದ್ದು, ಅವನು ಕೂಡ ವಿಡಿಯೋ ಕಾಲ್ ಮಾಡಿಸಿದ್ದು, ಇದೆಲ್ಲದೂ ಕೂಡ ನಿಮ್ಮ ಕೈವಾಡಿದೆ. ಏನು ನೀವೇನು ಆಸಕ್ತಿ ವಹಿಸಿದಿರಲ್ಲ, ಕುಂಟೆ ಬಿಲ್ಲೆ ನೀವು, ಕುಂಟೆ ಬಿಲ್ಲೆ ನೀನು, ಬೋಳದೆಲೆ ಅಜಿತ, ನೀವಿಬ್ಬರು ಸೇರಿ ಈ ದರ್ಶನಿಗೆ ಎಷ್ಟು ಕಷ್ಟ ಆಗ್ತೈತಿ ಅನ್ನೋದಕ್ಕಿಂತ ದರ್ಶನ ಅಭಿಮಾನಿಗಳು ನೋವು ಮಾಡಿಕೊಳ್ಳಿ ಅಂತ ಕೊಡು ನೋಡೋಣ ಅಂತ ಸತ್ಯ ಹರಿಶ್ಚಂದ್ರಿಗೆ ವಿಶ್ವಾಮಿತ್ರರು ಕೊಟ್ಟರು ಕಷ್ಟನ. ಕೊಟ್ಟಾಗ ಏನು ಬಂತು ಅಂದ್ರೆ ಸತ್ಯ ಹರಿಶ್ಚಂದ್ರ ಹೆಸರು ಬಂತೆ ಹೊರತು ವಿಶ್ವಾಮಿತ್ರರ ಹೆಸರು ಬರಲಿಲ್ಲ. ನೀನು ಎಷ್ಟು ಕಷ್ಟ ಕೊಟ್ಟರು ಕೂಡ ಆ ದರ್ಶನ ಸತ್ಯ ಹರಿಶ್ಚಂದ್ರ ಆಗಿ ಹೊರಹೊಮ್ಮತಾನ ಒಂದಾನೊಂದು ದಿವಸ. ಈ ನಾಡಿನಲ್ಲಿ ಕನ್ನಡ ನಾಡಿನ ಒಬ್ಬ ಕಣ್ಮಣಿ ಆಗ್ತಾನೆ ಅಂತ ಆ ಜನ ವಿಶ್ಲೇಷಣೆ ಮಾಡ್ತದೆ. ನಂದಲ್ಲ ವಿಶ್ಲೇಷಣೆ ಇದು. ನೀನು ಏಟು ಅದಕ್ಕೆ ಕಿತ್ಕಂತೀಯ ಕಿತ್ಕ. ನೀನು ಕುಂಟೆ ಬಿಲ್ಲೆ, ಉಳಿದ ಮೀಡಿಯಾದವರು ದರ್ಶನ ವಿರುದ್ಧ ಏಟು ಕಟ್ಟಿತೀರ ಕಟ್ಟದ ಕಟ್ಟಿರಿ, ಕಟ್ಟದ ಕಡೀರಿ. ಇನ್ನು ಒಂದು ಎರಡು ಡಬಲ್ ಆ್ಯಂಗಲ್ ಅದಾವ ನಿಮ್ಮವು. ನಿಂದು ಅಜಿತ ಮತ್ತು ಕುಂಟೆಬಿಲ್ಲೆ ಅವನು ಇವನು ಶೆಟ್ಟಿ ಜಯಪ್ರಕಾಶ್ ಅಂತ ಹೆಸರಿಟ್ಟ ನೋಡಪ್ಪ ಅವನಿಗೆ. ಯಾವ ಜಯನೋ ಯಾವ ಪ್ರಕಾಶನೋ, ಆ ಪ್ರಕಾಶಮಾನನೂ ಇಲ್ಲ ಅವನಲ್ಲಿ, ಜಯನೂ ಇಲ್ಲ. ಆ ಓತ್ ಮರಿ ಬಿಟ್ಟಂಗೆ ಗಡ್ಡ ಬಿಟ್ಕಂದಾನ. ಏನು ದೊಡ್ಡ ಏನು ಹಂಗ ಕಮಾಂಡ್ ಏನು ಬಿಡಪ್ಪ ಅವನಿಗೇನು ಇಂಟರ್ನ್ಯಾಷನಲ್ ಜಸ್ಟಿಸ್ ಮಾಡ್ದಂಗೆ ಮಾಡ್ತಾನೆ ಹುಚ್ಚ. ಕುತ್ಕೊಂಡು ಯಾವರ ಅಧಿಕಾರ ಕೊಟ್ರೆ ಇವ್ರ ಕೈಯಾಗ ಏನು ಅಜಿತ್ಗೆಲ್ಲರ ಜಡ್ಜಸ್ ಪವರ್ ಕೊಟ್ಟುಬಿಟ್ರೆ ಅವನು ಸಿಕ್ಕರ್ನ ಒಯ್ದು ಒಳ ಹಾಕ್ರಿ ಹಾಕ್ಸಿಬಿಡ್ತದ.
ಮಾನ ಮರ್ಯಾದೆ ನಾಚಿಗೆ ಏನಾರ ಐತನ್ಲೇ ನಿನಗೆ ಅಜಿತ? ಏಟ್ ಹೆಟ್ಟಬೇಕು, ಏಟ್ ಹೆಟ್ಟಬೇಕು ಜನ ನಿನಗೆ. ಕರ್ನಾಟಕದಾಗ 7 ಲಕ್ಷದಾಗ 5 ಲಕ್ಷ ಜನ ತಿನ್ನೋ ಒಟ್ಟು ಹೆಟ್ತಾರೆ ನಿನಗೆ. ಸುವರ್ಣ TV bucket ನಾವು ನೋಡೋದಲ್ಲ ಸುವರ್ಣ, ಸುಮ್ಮನೆ ನಾವು ನಿನ್ನ ಚಾನಲ್ ರೊಕ್ಕ ತುಂಬ ಪ್ಯಾಕೇಜ್ನಾಗ. ನೀನು ನಾಚಿಗೆ ಮಾನ ಮರ್ಯಾದೆ ಇದ್ರೆ ಬಿಡು ನೀನು, ನಿಂದು ಏಟೈತ ಅಟ್ ನೋಡ್ಕ್ಯಾ. ಎಷ್ಟಪ್ಪ ಆ ಬಳ್ಳಾರಿ ಜೈಲಿಗೆ ಕಳಿಸಿರು ಅಷ್ಟೇ. ಅಲ್ಲಿ ಸೊಳ್ಳೆದವೆ, ಅದದವೆ, ಇದದವೆ, ತಿಂದು ದನ ಆಗ್ಯಾನೆ, ವೇಟ್ ಇದಾಗಿಲ್ಲ, ಅಲ್ಲಿ ಬಹಳ ಆರಾಮ್ ಅದಾನೆ ಜೈಲ್ನಾಗ, ಏನು ಇದು ಅದೇ. ಇವತ್ತೊಂದೇ ದಿವಸ ಎಂಟ್ಲೆ ನಡೆದಾರ ಜೈಲ್ನಾಗ. ನಾವ ಒಂದು ಬೇಲ್ ಅಪ್ಲಿಕೇಶನ್ ಮಾಡಿ ಕಳಿಸಿದ್ರೆ ಅಲ್ಲಿ 500,000 ಇಸ್ಕೊಂಡು ಕಳಿಸ್ತಾರ. ನಾವು ಕ್ರಿಮಿನಲ್ ಲಾಯರ್, ನಾನು 38-40 ವರ್ಷದಿಂದ ನಾವ ಮುಚ್ಕೊಂಡದವ. ನಿಂದೇನು ತೀಟಿ? ಅವ್ರವ್ರು ಹೊಂದ್ಕೊಂಡಿರ್ತಾರ ಆರೋಪಿಗಳು, ಜೈಲಿನವರು ಹೊಂದ್ಕೊಂಡಿರ್ತಾರ. ಅಲ್ಲಿ ಅಲ್ಲಿ ಹೊಂದ್ಕೊಂಡ ಎಲ್ಲ ನಡೀತವೆ. ಅವ್ರವ್ರು ಸರ್ಕಾರ ಅವ್ರವ್ರು ಏನು ಮಾಡ್ಕೊಂಡಾಗ ನೀನೇನೋ ಸರ್ಕಾರಕ್ಕೆ ಮುಜುಗರ ಮಾಡಬೇಕು.